ಹಾಂ, ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. ಇಂಡಿಯಾದಿಂತ್ರ historic win ಅಂತ ಹೇಳ್ಬೇಕು. ಪವಾಡ ನಡೀತು ಗುರು, ಪಕ್ಕ ಅಂದ್ರೆ ಪವಾಡ ಅಂದ್ರೆ ಪವಾಡ. ಇದಕ್ಕೆ ನಾ ಅನ್ಕೊಂಡಿರ್ಲಿಲ್ಲ. ನಿನ್ನೆ ಲೈವ್ ಬಂದ ಹೇಳಿ ಇಂಡಿಯಾ ಮ್ಯಾಚ್ ಹೋಗಿ ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಯಾರೋ ನಮ್ಮ ಸಬ್ಸ್ಕ್ರೈಬರ್ಸ್ ಇದು ಲೈವ್ದಾಗ ಬಂದು ಇಂಡಿಯಾ ಮ್ಯಾಚ್ ಹೋಗಿ ನಾನು ಅಂದಿದ್ದೆ ಇಂಡಿಯಾ ಮ್ಯಾಚ್ ಹೋಗಿ ನಾಳೆ ಗೆಲ್ಲೋದು ಡೌಟ್, ಇವತ್ತು ನಿನ್ನೆ ಮ್ಯಾಚ್ ಮುಗಿತೈತೆ ನಾ ಅನ್ಕೊಂಡ್ರೆ ನಿನ್ನೆ ತಕ ಹೇಳ್ಕೊತ ಬಂದು ಇವತ್ತು ಮ್ಯಾಚ್ ದಂಡಿಗೆ ತರಿಸಿ ಗೆದ್ದಿದ್ದಂತ್ರು ಕ್ರೇಜಿ. ನಾ ಅನ್ಕೊಳ್ಳಾರ್ದಂಗ ಆಯ್ತು ಲಾಸ್ಟಿಗೆ. ಇಂಥ ಟೆಸ್ಟ್ ಮಾಡಿ ಇಡೀ ನಾ ಹುಟ್ಟದಾಗಿಂದ ಇಂಥ test match ನೋಡಿಲ್ಲ. ಇವತ್ತು ಎಂಥ ಡ್ರಾಮಾ ಇದ್ದಿದ್ದು. ಗೆಲ್ಲಾಕ್ಬೇಕಿದ್ದು ನಮ್ಮ ಇಂಡಿಯಾದಾಗ ಗೆಲ್ಲಾಕ್ಬೇಕಾಯ್ತು ನಾಲ್ಕು ವಿಕೆಟು, ಅವ್ರಿಗೆ ಬೇಕಾಯ್ತು ಬರೀ ಮೂವತ್ತೈದು ರನ್. ನಾ ಜೇಮಿ ಸ್ಮಿತ್ ಅದಾರ ಆರಾಮ್ ಬ್ಯಾಟ್ಸ್ಮನ್ ಅದಾರ, ಆರಾಮ್ ಹೊಡೆದು ಮುಗಿಸ್ತಾರೋ, ಇನ್ನು ಮೂವತ್ತೈದು ರನ್ ಆರಾಮ್ ಮುಗಿಸ್ತಾರ ನಾ ಅನ್ಕೊಂಡ್ರೆ ನಮ್ಮ ಇಂಡಿಯಾ ಬೌಲರ್ಸ್ ಏನು ಗುರು ಬಾಲಿಂಗ್ ಮಾಡಿದ್ದು ಅಣ್ಣ. ಅದಕ್ಕೆ ನಾ ತಮಿಳ್ ಹಾಕೇನೆ ಕೃಷ್ಣ ಮೊಹಮ್ಮದ್ ಮೊಹಮ್ಮದ್ ಸಿರಾಜ್ ಕೃಷ್ಣ ದೊಡ್ಡ ನಮಸ್ಕಾರ ಐತೆ. ಎದಕ್ಕೆ ದೊಡ್ಡ ನಮಸ್ಕಾರ, ಕೈ ಎಲ್ಲ ಕೈ ಜೋಡಿಸಿ ಕೈ ಮುಗಿಲೇಬೇಕು ಇವ್ರಿಬ್ರಿಗೆ. ಎದಕ್ಕಾರ ಈ ಈ ಡುವೋ ಇಲ್ಲ ಅಂದ್ರೆ ಈದಾಗಂತ್ರ ಸಾಧ್ಯ ಆಗ್ತಿರ್ಲಿಲ್ಲ ಒಟ್ಟ. ಇದ್ರೊಳಗ ನಮ್ಮ ಆಕಾಶ್ ದೀಪ್ ಅವ್ರಿಗೆ ಒಂದು ಪಾಲ್ ಕೊಡಬೇಕು. ಎದಕ್ಕಾರ ಎರಡು ಇಂಪಾರ್ಟೆಂಟ್ ವಿಕೆಟ್ ತೆಗೆದ್ರು, ಒಂದೇನ ಎರಡು ಇಂಪಾರ್ಟೆಂಟ್ ವಿಕೆಟ್ ತೆಗೆದ್ಕರ ಮೋಸ್ಟ್ ಆಫ್ the wicket ತಗೊಂಡಿದ್ದೆಲ್ಲ ನಮ್ಮ ಸಿರಾಜ್ ಬೈಯು ಮತ್ತು ಮೊಹಮ್ಮದ್ ಇದು ಸಿರಾಜ್ ಬೈ ಮತ್ತು ಮತ್ತು ಪ್ರಸಿದ್ಧ ಕೃಷ್ಣ ಅವ್ರ ವಿಕೆಟ್ ತೊಗೊಂಡ್ರು. ಅಪ್ಪ ಒಂದೊಂದು ವಿಕೆಟ್ ನಮ್ಮ ಪ್ರಸಿದ್ಧ ಕೃಷ್ಣ ಅವ್ರು ಎಲ್ಲರೂ ಟ್ರೋಲ್ ಮಾಡಿದ್ರ, ರನ್ ಓಡಿಸ್ಕೋತೀರಿ, ಎಕಾನಮಿ ಭಾಳ ಐತಿ, ವಿಕೆಟ್ ತೆಗಿಲಾಕ ಬರಲ್ಲ, ಬ್ಯಾರೆ ಕಡೆ ಕಳಿಸ್ರಿ. ನಾನೇ ಒಂದು ಸಲ ಇದೆ ಪ್ರಸಿದ್ಧ ಕೃಷ್ಣ ಅವ್ರು ತೆಗೆದು ಬ್ಯಾರೆ ಅವ್ರು ಹಾಕೋಬೇಕು, ಪ್ರಸಿದ್ಧ ಕೃಷ್ಣ ಅವ್ರ ಹೋಗಂಗಿಲ್ಲ ಅಂತ ನಾ ಎಲ್ಲ ಅನ್ಕೊಂಡೆ. ಆದ್ರೂ ಬರೋಬ್ಬರಿ ಉತ್ತರ ಕೊಟ್ರ ಹೇಳ್ಬೇಕು ಪ್ರಸಿದ್ಧ ಕೃಷ್ಣ ಅವರು. ಈ ಮ್ಯಾಚ್ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಒಂದನೇ ಇನ್ನಿಂಗ್ಸ್ ಒಳಗೆ ನಾಲ್ಕು ವಿಕೆಟ್, ಸೆಕೆಂಡ್ ಇನ್ನಿಂಗ್ಸ್ ಒಳಗೆ ನಾಲ್ಕು ವಿಕೆಟ್, ಟೋಟಲ್ ಎಂಟು ವಿಕೆಟ್ ತಗೊಂಡು ನಮ್ಮ ಸಿರಾಜ್ ಭಾಯ್ ಅವ್ರ ಅಂತ ಬಗ್ಗೆ ಅಂದ್ರೆ ಹೇಳೋದು ಬೇಕಾಗಿಲ್ಲ. ಹೇಳಿ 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 ನಮ್ಗೆ ಸಾಕಾಗೈತೆ. ಅದಕ್ಕೆ ಆ ಪರಿ ಪರ್ಫಾರ್ಮೆನ್ಸ್ ಕೊಡ್ಲಾತನ ಬರ್ಲಾತಾರ. ಈ ಡಿಕೇಡ್ ಒಳಗೆ ಹೈಯೆಸ್ಟ್ ಮ್ಯಾಚ್ ಆಡ್ದವ್ರು ಇವರ. ಟಿಲ್ ನಾವು ಎರಡ್ ಸಾವಿರ ಇಪ್ಪತ್ತರಿಂದ ಏನು ಡೆಬ್ಯೂ ಮಾಡ್ಯಾರಲ್ಲ, ಇಲ್ಲಿ ಹಿಡಿದು ತೊಗೊಂಡ್ರ ನಲ್ ಐವತ್ತಕ್ಕಿಂತ ಹೆಚ್ಚು ಟೆಸ್ಟ್ ಆಡ್ಯಾರ ಮೊಹಮ್ಮದ್ ಸಿರಾಜ್ ಅವರು. ಅದ್ರೊಳಗೆ ಎಷ್ಟು ನೂರು ವಿಕೆಟ್ ಟೆಸ್ಟ್ನಾಗ ತೊಗೊಂಡ, ಅದು ಎಷ್ಟು ನೂರು ವಿಕೆಟ್ ಅದ ಟೋಟಲ್ ಎಲ್ಲ ಸೇರಿಸಿ ನೂರು ವಿಕೆಟ್ ಆದ್ರು. ಅವ್ರ ಬಾಲಿಂಗ್ ದೊಡ್ಡ ಹ್ಯಾಂಡ್ಸ್ ಅಪ್ ಅಂತ ಹೇಳ್ಬೇಕು. ನಾವೆಲ್ಲ ಬರೀ ಬೂಮ್ರಾ ಬೂಮ್ರಾ ಬೂಮ್ರಾದ ಲೆಜೆಂಡು, ಬೂಮ್ರಾದ ಗೋಟು, ಬೂಮ್ರಾ the saviour, ಬೂಮ್ರಾದ ವಾರಿಯರ್ ಅಂತಂದ್ರೆ ಇವರು ಅವ್ರಿಗಿಂತ ನೆಕ್ಸ್ಟ್ ಲೆವೆಲ್ದಾರ. ಅವ್ರು ಹಂಗೆ ಅದಾರ ಕರೆ. ನಾ ಇವ್ರ ಹೆಸ್ರೇ ಬೂಮ್ರಾ ಒಂದೊಂದು ಮ್ಯಾಚ್ ತಪ್ಸ್ಕೋತಾರ ಕರೆ, ಈ ಮನುಷ್ಯ ಅಂದ್ರು ಬಿಡ್ಲಕ್ಕ ತಯಾರಿಲ್ಲ. ತನ್ನ ಕಡೆ ಎಷ್ಟು hundred percent two hundred percent ಕೊಟ್ಟಾಡ್ತಾರ ನಮ್ಮ ಮೊಹಮ್ಮದ್ ಸಿರಾಜ್ ಅವ್ರು. ಯಪ್ಪ ಏನು ಹೇಳಕ್ ಮಾತಿಲ್ಲಾರಂಗೈತೆ, ಅಷ್ಟು ಖುಷಿ ಐತಿ ಇವತ್ತು ಟೆಸ್ಟ್ ಎಲ್ಲ. ನಾ ಲೈವ್ ನೋಡ್ಲತ್ತಿದ್ದೆ, ಎಸ್ಪೆಷಲಿ ನಾನು ನೋಡಿಲ್ಲ, ನೋಡ್ಲಕ್ಕ ಅನ್ನಕೈತಿ. ಇವತ್ತು ನೋಡಿದ್ದೆ ಐದನೇ ದಿನದ್ದು, ಅಂದ್ರೆ ಲಾಸ್ಟ್ ನೈಟ್ ಡ್ರಾಮಾ ಐತಲ್ಲ, ಸೊ ಅದಕ್ಕೆ ನೋಡ್ಲತ್ತಿದ್ದೆ ನಾನು. ನೋಡಮ್ದ ಹದಿನೆಂಟು ರನ್ ಬೇಕಾಯ್ತು ಇಂಡಿಯಾ ಗೆಲ್ಲಕ. ಮತ್ತು ಅದ್ರ ಜೋಡಿ ಅವ್ರಿಗೆ ಇದ್ದಿದ್ದು ಬರೀ ಎರಡು ವಿಕೆಟ್. ಎರಡು ವಿಕೆಟ್ ಒಳಗೆ ಬಂದ ಕೂಡಲೇ ಇವತ್ತು ಬೆಳಿಗ್ಗೆ ಬಂದ ಕೂಡಲೇ ಯಾರ್ದು ಜೇಮಿ ಸ್ಮಿತ್ ಅವ್ರ ವಿಕೆಟ್ ಹಾರಿಸ್ತಾರೋ, ಹಾರಿಸಿದ ಕೂಡಲೇ ಇನ್ನೇ ಇನ್ನೂ ಇಬ್ರು ಜೋಶ್ ಟಂಗೋ ಮತ್ತು ಜೋಶ್ ಟಂಗ ಮತ್ತು ಆಚೆ ಕಡೆ ಗಸ್ ಅಟ್ಕಿನ್ಸನ್ ಇದ್ರ ಕಾಣಿಸ್ತಿ, ಅವರು ಹೊಡಿಬೇಕು ಅನ್ನೋಟಿಗೆ ಇವ್ರು ನಮ್ಮ ಪ್ರಸಿದ್ಧ ಕೃಷ್ಣ ಅವ್ರು ತೆಗಿತಾರ, ಪ್ರಸಿದ್ಧ ಕೃಷ್ಣ ಅವ್ರು ತೆಗಿತಾರೋ ಯಾರನ್ನ ಆ ಕಡೆ ಇವ್ ಯಾರು ಓಟ್ ಅಂತದ ಹಾ ಟಂಗ್ ಅಂತ ತೆಗಿದ ಟಂಗ್ ತೆಗೆದ ಕೂಡಲೇ ಇದೇನ್ ಗುರು ವೋಕ್ಸ್ ಅಂದ್ರು ಬರ್ಲಿಲ್ಲ, ಅವಾಗ ಗೆದ್ವತ್ ಅನ್ಕೊಂಡಿವಿ ನಾವು. ಆದ್ರೆ ಏನ್ ಸಹಿ ಬಂದಿದ್ ಅಗದಿ ಒಟ್ಟ ಸಣ್ಣ ಮಾರ್ಜಿನ್ಲೆ ಬರೀ ಏಳ್ ರನ್ಲೆ. ಯಪ್ಪ ಒಂಥರ ನೀವು ಇದನ್ನೆಲ್ಲ ಬೈತಿರ್ಬೋದಕ್ಕ ಟಿ ಟ್ವೆಂಟ್ಯಾಗ it run ಕಮ್ಮಿ ರನ್ಲೆ ಗೆದ್ರ ಗೆದ್ದಂಗಲ್ ಅನ್ಕೋರೆ. ಒಂದೊಂದ್ ಸಲ ಸಣ್ಣ ಸಣ್ಣ ಗೆ ಸಣ್ಣ ಸಣ್ಣ ರನ್ ನಿಂತ್ರ ಗೆಲ್ಲುದನು ಒಂಥರ ಖುಷಿ ತಂದು ಕೊಡ್ತಾವ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದ ಮ್ಯಾಚ್. ಎದಕ್ಕಾರ ಇಂಥ ಕ್ಲೋಸೆಸ್ಟ್ ಟೆಸ್ಟ್ ಇದು ನಾನು ಅದು ನೋಡಿ ಬಿಡ್ಕಾರೆ. ಬೆನ್ ಸ್ಟೋಕ್ಸು ಆಸ್ಟ್ರೇಲಿಯಾದವ್ರ ಆಡಿದ ಮೇಲೆ ಆಸ್ಟ್ರೇಲಿಯಾದವ್ರ ಮೇಲೆ ಆಡಿದ್ ನೋಡಿ ನಾನು. ಆದ್ರೆ ಇದ್ರಂಗೆ ಯಾವ ಟೆಸ್ಟ್ ಅಂತೂ ಸೈಡ್ ಬಿಡ್ಲಕ್ಕಾಗಲ್ಲ ಅಂತ ಪರಿ ಟೆಸ್ಟ್ ಇದೆ ಇಂಡಿಯಾ ವರ್ಸಸ್ england ಟೆಸ್ಟ್. ನಾಲ್ಕನೇ ಟೆಸ್ಟ್ ಇದೆ. ನಮ್ಮ ಟೀಮ್ ನಮ್ಮ ಏನ್ ಟೀಮ್ ಇಂಡಿಯಾನ ಗೆಲ್ತಿರ್ಲಿಲ್ಲ, ಸೀರೀಸ್ ಅನ್ನ ಗೆಲ್ತಿರ್ಲಿಲ್ಲ, ಡ್ರಾ ಗೆದ್ಕರ ಡ್ರಾಗ ಯಾವ ಪರಿ ಬಡ್ದಿದ್ರು ಅದ್ರೊಳಗ ನಮ್ಮ ಇವ್ರಿಗೆ ನಮ್ಮನ್ನ ಐತೆ ನಮ್ದು ಹೆಸ್ರು ಅದಕ್ಕರ ಕ್ರಿಸ್ ವೋಕ್ಸ್ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಎದಕ್ಕರ ಅವ್ರ ಟೀಮಿನ ಸಂಬಂಧ ಅವ್ರೊಂದ್ ಕೈ ಫ್ರಾಕ್ಚರ್ ಆಗಿದ್ರು, ಒಂದ್ ಕೈ ಹಿಂಗ ಅರಿಬ್ಯಾಗ್ ಇಟ್ಕೊಂಡ್ಬಂದ್ ಆಡ್ಲಕ್ ಬಂದ್ರು. ಯಪ್ಪ ಈ ಮನುಷ್ಯ ಡೆಡಿಕೇಶನ್ ಬಗ್ಗೆ ಏನ್ ಹೇಳ್ಬೇಕು. ಈ ಸೀಸನ್ ಈ ಸೀರೀಸ್ ಅಂದ್ರು dedication, pure batting, pure bowling skill ಬಗ್ಗೆ ಏನ್ ಹೇಳಾಕು ಲಪಡ ಆಯ್ತು, ಎಲ್ಲದು ಎಲ್ಲದಕ್ಕೂ ಹೇಳ್ ಮಾಡಿಸಿ ಟೆಸ್ಟ್ ಇದೆ. ಅದಕ್ಕರ ನೀವು ಇದಕ್ಕೆ ಸ್ಕಿಲ್ ಬಗ್ಗೆ ಕೇಳ್ರೆ ನಮ್ ಸಿರಾಜ್ ಅವ್ರ ಬೌಲಿಂಗ್ ಆದ್ರು ಮೋದು, ಮತ್ತು ನೀವು ಲಪಡ ಬಗ್ಗೆ ಕೇಳ್ರೆ ಮಾನ್ಯ ಅವತ್ತು ನೋಡಿದ್ರೆ ಗಿಲ್ಲ, ಕ್ರಾಲಿ, ಡಕೆಟ ಇವ್ರ ಜಗಳ ನೋಡಿರ್ಬೋದು. ನೆಕ್ಸ್ಟ್ ಡೆಡಿಕೇಶನ್ ಅಂತ ಬಂದ್ರ ಇವತ್ತು ಕ್ರಿಸ್ ವೋಕ್ಸ್ ಅವ್ರದ್ದು ಅವ್ರ ಕೈ ಮುರಿದಿದ್ರು ಒಂದೇ ಕೈಲೇ ಆಡ್ಲಕ್ ಬರ್ತಾರ, ಅದ್ batting ಬರ್ಲಿಲ್ಲ, ಬರ್ದೆಲ್ಲ ಗಸ್ ಅಟ್ಕಿನ್ಸನ್ ಅವ್ರು ಆಡ್ಯಾರು. ಆದ್ರೆ ಈಚ ಕಡೆ ನಮ್ ರಿಷಬ್ ಪಂತ್ ಅವ್ರ ಮೊನ್ನೆ ಕಾಲಿಗೆ ಪೆಟ್ಟು ಬಿದ್ರು ಅದನ್ನ ಆಡ್ಯಾರು. ಅವ್ರಿಗೆಲ್ಲ ದೊಡ್ಡ ಸೆಲ್ಯೂಟ್ ಹೇಳ್ಬೇಕು. ಇಂಥ ಇಂಜುರಿ ಆದ್ರೆ ನಮಗ್ ಸ್ವಲ್ಪ ಕಲ್ಲಿಗೆಲ್ಲಿ ಕೈಲೇ ಗಾಯ ಹತ್ರ ಮೂರ್ ದಿವ್ಸ ಹೇಳಂಗಿಲ್ಲ. ಅಂತದ್ರೊಳಗ ಕೈ ಮುರಿದ ಮರ್ ಕೈ ಮುರಿದ ಮನುಷ್ಯ ಬಂದ್ ಆಡ್ತಾನ. ಈ ಕಡೆ ನಮ್ಗ ಕಾಲಿಗೆ ಬಿದ್ರೆ ಈ ಮನುಷ್ಯ ಆಡ್ತಾನ ಅಂದ್ರೆ ನಾವ್ ಇನ್ನ ಕಲೀದ್ ಭಾಳ ಐತಿ ಕ್ರಿಕೆಟ್ ನಿಂತ್ರ. ಅದಕ್ಕೆ cricket is a learning sport and learner sports teacher ಅಂತ ಹೇಳ್ಬೇಕು ಜೀವನಕ್ಕ. ಗೆದ್ದಿದ್ ಖುಷಿ ಅಂತೂ ಎಂದೂ ಮರೆಯಕ್ಕಾಗಲ್ಲ ನಮ್ಗೆ ಈ ಟೆಸ್ಟ್. ಸೊ ಇಷ್ಟ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.